ಹಲೋ ನನ್ನೆಲ್ಲ ಶಿಕ್ಷಕ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಶಿಕ್ಷಕರ ಅರ್ಹತಾ ಪರೀಕ್ಷೆ 2024 ವಿಜ್ಞಾನ ಪತ್ರಿಕೆ 1 ಮತ್ತು 2ರ ಒಂದು ಪಠ್ಯಕ್ರಮಕ್ಕೆ ಅನುಗುಣವಾಗಿ ಕುಟುಂಬ ಮತ್ತು ಸಾರಿಗೆ ಅನ್ನುವಂಥ ಒಂದು ಅಧ್ಯಾಯದ ಮೇಲೆ ಇವತ್ತು ಒಂದಿಷ್ಟು ಥಿಯರಿ ಮತ್ತು ಪರೀಕ್ಷೆಯಲ್ಲಿ ಬರ್ಬೋದಾದಂಥ ಒಂದಿಷ್ಟು ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಸ್ ಕುರಿತು ಅಧ್ಯಯನ ಮಾಡೋಣ. Let's look at the topic then. ಕುಟುಂಬ ಸಮಾಜದ ಅತಿ ಚಿಕ್ಕ ಹಾಗೂ ಅನಿವಾರ್ಯವಾದ ಘಟಕ ಎಂದರೆ ಕುಟುಂಬ. ಸಾಮಾನ್ಯವಾಗಿ ಕುಟುಂಬವನ್ನು ಸಂಸಾರವೆಂದೇ ಕರೆಯಲಾಗುವುದು. ಇನ್ನು ಮಾನವನು ತನ್ನ ಜೀವನವನ್ನು ಸುಗಮವಾಗಿಸಲೆಂದು ಕುಟುಂಬ ನಿರ್ಮಿಸಿಕೊಂಡಿದ್ದಾನೆ. ಕುಟುಂಬವು ಸಮಾಜದ ಅತಿ ಚಿಕ್ಕ ಘಟಕ ಅಂತ ನಾವು ಹೇಳ್ಬೋದು. ಇನ್ನು ಕುಟುಂಬಗಳ ಸಮೂಹವೇ ಸಮಾಜಕ್ಕೆ ಆಧಾರ. ಇನ್ನು ಕುಟುಂಬ ಸಮೂಹದ ಪ್ರಮುಖ ಅಂಗಸಂಸ್ಥೆಯಾಗಿದೆ ಅಂತ ನಾವು ಹೇಳ್ಬೋದು. ಇನ್ನು ಕುಟುಂಬ ಬಹು ಪುರಾತನ ಪಾರಂಪರಿಕ ಸಂಸ್ಥೆ ಅಂತ ಹೇಳ್ಬೋದು. ಇನ್ನು ಕುಟುಂಬದ ಅರ್ಥ, ಕುಟುಂಬ ಫ್ಯಾಮಿಲಿ ಎಂಬ ಒಂದು ಪದವು ಲ್ಯಾಟಿನ್ ಭಾಷೆಯ ಫ್ಯಾಮಿಲಸ್ನಿಂದ ಉಗಮವಾಗಿದೆ. ಇಲ್ಲಿ ತಾಯಿ ತಂದೆಯರ ನಡುವೆ ಉಂಟಾಗುವ ಸಂಬಂಧಗಳ ವ್ಯವಸ್ಥೆಯನ್ನು ಕುಟುಂಬ ಅಂತ ನಾವು ಕರಿತೀವಿ. ಕುಟುಂಬವೆಂದರೆ ಮಾನವರಲ್ಲಿ ರಕ್ತ ಸಂಬಂಧ ಹೊಂದಾಣಿಕೆ ಅಥವಾ ಸಹವಾಸದಿಂದ ಒಗ್ಗಟ್ಟಾಗಿರುವ ಒಂದು ಗುಂಪು ಎಂದು ಹೇಳ್ಬೋದು. ಬಹಳಷ್ಟು ಸಂದರ್ಭಗಳಲ್ಲಿ ಮಕ್ಕಳು ಜನರೊಂದಿಗೆ ಬೆರೆತು ಸಾಮಾಜಿಕವಾಗಿ ಸಮರ್ಥರಾಗಲು ಕುಟುಂಬ ಒಂದು ಅಗತ್ಯ ಸಂಸ್ಥೆಯಾಗಿ ನಿಲ್ಲುತ್ತದೆ. ಇನ್ನು ಕುಟುಂಬದ ಆಧಾರಗಳು ಯಾವ್ಯಾವು ಅಂತಂದರೆ ಮಾತೃಪ್ರೇಮ, ಪಿತೃವಾತ್ಸಲ್ಯ, ಪತಿ ಪತ್ನಿಯರ ಅನುರಾಗ, ಮಕ್ಕಳನ್ನು ಪಡೆದು ಪಾಲನೆ ಪೋಷಣೆ ಮಾಡಬೇಕೆಂಬ ಅಭಿಲಾಷೆ, ಈ ಎಲ್ಲ ಭಾವನೆಗಳೇ ಕುಟುಂಬಕ್ಕೆ ಪ್ರಮುಖವಾದಂಥ ಆಧಾರಗಳು. ಇನ್ನು ಕುಟುಂಬದ ಲಕ್ಷಣಗಳು ಯಾವುವು ಅಂತ ನೋಡೋದಾದರೆ, ಸಾರ್ವತ್ರಿಕವಾದ ವ್ಯವಸ್ಥೆಯಾಗಿದೆ, ಸಾಮಾಜಿಕ ಎಲ್ಲ ವ್ಯವಸ್ಥೆಗೂ ಕೇಂದ್ರವಾಗಿದೆ. ಕುಟುಂಬಗಳಿಂದಲೇ ನೆರೆಹೊರೆ, ಗ್ರಾಮ, ನಗರ, ರಾಷ್ಟ್ರ ನಿರ್ಮಾಣಗೊಂಡಿದೆ. ಸಾಮಾಜಿಕ ಹೊಣೆಗಾರಿಕೆಯನ್ನು ತಿಳಿಸುತ್ತದೆ. ಇನ್ನು ಸಹಕಾರದ ಅವಶ್ಯಕತೆಯನ್ನು ತಿಳಿಸುತ್ತದೆ. ಸಮಾಜದ ನೈತಿಕ ನಿಯಮಗಳು, ವರ್ತನೆಗಳನ್ನು ಕುಟುಂಬವು ನಿಯಂತ್ರಿಸುತ್ತದೆ. ಕುಟುಂಬವು ಸರ್ವವ್ಯಾಪಿ, ಶಾಶ್ವತ ಹಾಗೂ ಪರಂಪರಾಗತ ಘಟಕವಾಗಿದೆ ಅಂತ ನಾವು ಹೇಳ್ಬೋದು. ಇನ್ನು ಕುಟುಂಬದ ಹುಟ್ಟು ಹೇಗೆ ಆಯಿತು ಅಂತ ನೋಡೋದಾದರೆ, ಮನುಷ್ಯ ಆಹಾರ ಸಂಗ್ರಹ ಮಾಡೋದು, ಸಂರಕ್ಷಣೆ ಮತ್ತು ಸಂಸ್ಕರಣೆ ಕಲಿತ ನಂತರ ಕುಟುಂಬ ಪದ್ಧತಿ ಹುಟ್ಟಿಕೊಂಡಿರಬಹುದು ಎಂಬುದು ಒಂದು ವಾದ. ಇಲ್ಲಿ ಪೂರ್ವದಲ್ಲಿ ಮನುಷ್ಯ ಆಹಾರ ಬೇಕಾದಾಗ ಮಾತ್ರ ಹುಡುಕಿ ಅಥವಾ ಬೇಟೆಯಾಡಿ ತಿನ್ನುತ್ತಿದ್ದ, ಎಲ್ಲೆಂದರಲ್ಲಿ ಮಲಗುತ್ತಿದ್ದ, ಅತ್ಯಂತ ಸಹಜವಾಗಿ ಲೈಂಗಿಕ ಕ್ರಿಯೆಯಲ್ಲಿ ತೊಡಗುತ್ತಿದ್ದ. ಆಹಾರವನ್ನು ಸಂಗ್ರಹಿಸಿ ಸಂರಕ್ಷಿಸಲು ಕಲಿತ ಮೇಲೆ ಬಹುಶಃ ಒಂದು ನೆಲೆಯನ್ನು ಕಂಡುಕೊಳ್ಳುವುದು ಅವಶ್ಯಕವಾಯಿತೆಂದು ತಿಳಿದು ಹೀಗೆ ಒಂದು ಜಾಗವನ್ನು ಮನೆ ಎಂದು ಗುರುತಿಸಿಕೊಂಡ ಮೇಲೆ ಲೈಂಗಿಕ ತೃಪ್ತಿಗಾಗಿ ಸಂಗಾತಿಯನ್ನು ಅರಸುವುದರ ಬದಲು ಸಂಗಾತಿಯೊಡನೆ ಒಪ್ಪಂದ ಮಾಡಿಕೊಂಡ, ಅದನ್ನೇ ನಾವು ಈಗ ಮದುವೆ ಅಂತ ಕರಿತೀವಿ. ಹೀಗೆ ಕುಟುಂಬದ ಮೊದಲ ಕಲ್ಪನೆ ಹುಟ್ಟಿತೆಂದು ಹೇಳ್ಬೋದು. ಇನ್ನು ಕುಟುಂಬಗಳ ಬೆಳವಣಿಗೆ ಯಾವ ರೀತಿ ಆಗುತ್ತೆ ಅನ್ನೋದಾದರೆ, ಹೀಗಿರುವ ಒಂದು ಕುಟುಂಬದಲ್ಲಿ ಹಲವಾರು ಗಂಡು ಹೆಣ್ಣು ಒಟ್ಟಿಗೆ ಇರುತ್ತಿದ್ದರು. ಹುಟ್ಟು ಮಕ್ಕಳಿಗೆ ತಾಯಿ ಯಾರೆಂದು ತಿಳಿದಿದ್ದರೂ ತಂದೆಯ ಬಗ್ಗೆ ನಿಖರವಾದಂಥ ಮಾಹಿತಿ ಇರಲಿಲ್ಲ. ಇನ್ನು ಕ್ರಮೇಣ ಈ ಗುಂಪಿನ ಸಂಖ್ಯೆ ಬೆಳೆದ ಹಾಗೆ ಹಲವು ಗಂಡು ಹಲವು ಹೆಣ್ಣು, ಹಲವು ಗಂಡು ಒಂದು ಹೆಣ್ಣು ಮತ್ತು ಒಂದು ಗಂಡು ಹಲವು ಹೆಣ್ಣು, ಹೀಗೆ ಕುಟುಂಬಗಳು ಸೃಷ್ಟಿಯಾದವು ಅಂತ ನಾವು ಹೇಳ್ಬೋದು. ಇವುಗಳಲ್ಲಿ ಕೊನೆಯ ಎರಡು ಬಗೆಯವು ಸ್ಥಿರಗೊಂಡವು. ಬಹುಶಃ ಹೆಣ್ಣಿನ ಬಸಿರು, ಬಾಣಂತನ, ಅಸಹಾಯಕತೆ ಈ ರೀತಿಯ ಬೆಳವಣಿಗೆಗೆ ಪೂರಕವಾಗಿರ್ಬೋದು ಅಂತ ಹೇಳ್ಬೋದು ನಾವು. ಇನ್ನು ಇತ್ತೀಚೆಗೆ ಬಹುಪತ್ನಿತ್ವವನ್ನು ನಶಿಸಿ ಈಗಿರುವ ಕುಟುಂಬ ವ್ಯವಸ್ಥೆ ಒಂದು ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು. ಇನ್ನು ಕುಟುಂಬದ ಪ್ರಕಾರಗಳು ಯಾವುವು ಅನ್ನೋದಾದರೆ, ಮಾತೃಪ್ರಧಾನ ಕುಟುಂಬ ಅಂದರೆ ಇಲ್ಲಿ ತಾಯಿಯೇ ಕುಟುಂಬದ ಯಜಮಾನಿ, ಅವಳ ನಂತರ ಹಿರಿಮಗಳೇ ಯಜಮಾನಿಯಾಗಿರ್ತಾ ಇದ್ಲು. ಇನ್ನು ಆಸ್ತಿಯ ಹಕ್ಕು ಹೆಣ್ಣು ಮಕ್ಕಳಿಗೆ ಹಂಚಲಾಗುವುದು. ಪುರಾತನ ಕಾಲದಲ್ಲಿ ಇದು ಜಾರಿಯಲ್ಲಿತ್ತು. ಇನ್ನು ಭಾರತದ ಕೇರಳ ರಾಜ್ಯ ದಮಲ್ಬಾರ್ನ ನಾಯಾರ್ಗೋ ಈಶಾನ್ಯ ರಾಜ್ಯಗಳ ಆದಿವಾಸಿ ಸಮುದಾಯಗಳಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯ ಕೆಲವು ಕಡೆಗಳಲ್ಲಿ ಇನ್ನೂ ಕೂಡ ಈ ಒಂದು ಮಾತೃಪ್ರಧಾನ ಕುಟುಂಬವ ಅಸ್ತಿತ್ವದಲ್ಲಿ ಇದೆ ಅಂತ ನಾವು ಹೇಳ್ಬೋದು. ಇನ್ನು ಪಿತೃಪ್ರಧಾನ ಕುಟುಂಬ ಅಂದ್ರೆ ಏನು ಅಂದರೆ, ತಂದೆಯೇ ಕುಟುಂಬದ ಯಜಮಾನ, ತಂದೆಯ ನಂತರ ಹಿರಿಯ ಮಗನೇ ಯಜಮಾನ, ಆಸ್ತಿಯು ಗಂಡು ಮಕ್ಕಳಿಗೆ ಹಂಚಲಾಗುವುದು. ಇವತ್ತಿನ ಒಂದು ಪ್ರಸ್ತುತ ಪರಿಸ್ಥಿತಿಯಲ್ಲಿ ನಾವು ನೋಡ್ಬೋದು. ಇನ್ನು ಗಂಡಸರು ದುಡಿದು ಮನೆಯನ್ನು ಸಾಕಿ ಸಂರಕ್ಷಿಸುತ್ತಾರೆ. ಇನ್ನು ಪ್ರಾಚೀನ ಭಾರತ, ಚೀನಾ, ರೋಮ್, ಈಜಿಪ್ತಲ್ಲಾದಂಥ ದೇಶಗಳಲ್ಲಿ ಹಿಂದಿನಿಂದಲೂ ಅಸ್ತಿತ್ವದಲ್ಲಿರ್ತಕ್ಕಂಥ ಈಗಲೂ ಮುಂದುವರೆದುಕೊಂಡು ಬರುತ್ತಿದೆ. ಇನ್ನು ವಿಭಕ್ತ ಕುಟುಂಬ ಅಂದ್ರೇನು? ಕುಟುಂಬದ ರಚನೆ ಮತ್ತು ಅದರಲ್ಲಿ ವಾಸಿಸುವ ಪೀಳಿಗೆಗಳ ಸಂಖ್ಯೆಯನ್ನು ಆಧರಿಸಿ ಕೇಂದ್ರ ಮತ್ತು ವಿಸ್ತೃತ ಕುಟುಂಬ ಎಂದು ವರ್ಗೀಕರಿಸಲಾಗುತ್ತದೆ. ಇಲ್ಲಿ ಔದ್ಯೋಗಿಕ ಕ್ರಾಂತಿಯಿಂದಾಗಿ ಜನರ ವಲಸೆ ಹೆಚ್ಚಾದಂತೆಲ್ಲ ದೊಡ್ಡ ಕುಟುಂಬಗಳು ಒಡೆಯಲಾರಂಭಿಸಿದವು. ಆಗ ದಂಪತಿ ಮಕ್ಕಳ ವಿಭಕ್ತ ಕುಟುಂಬ ಹುಟ್ಟಿಕೊಂಡಿತು. ತಂದೆ ತಾಯಿ ಅವರ ಅವಿವಾಹಿತ ಮಕ್ಕಳು ಮಾತ್ರ ಸದಸ್ಯರಾಗಿರುವ ಕುಟುಂಬವನ್ನು ನಾವು ವಿಭಕ್ತ ಕುಟುಂಬ ಅಂತ ಹೇಳ್ಬೋದು. ಇನ್ನು ಕೇಂದ್ರ ಕುಟುಂಬವನ್ನು ಮೂಲ ಕುಟುಂಬ, ವೈಯಕ್ತಿಕ ಕುಟುಂಬ, ಆಧುನಿಕ ಕುಟುಂಬ, ವಿಭಕ್ತ ಕುಟುಂಬ ಎಂದು ವಿವಿಧ ಹೆಸರುಗಳಿಂದ ಕರೆಯುತ್ತಾರೆ. ಇನ್ನು ವಿಭಕ್ತ ಅಥವಾ ಕೇಂದ್ರ ಕುಟುಂಬದ ಲಕ್ಷಣಗಳೇನು ಅನ್ನೋದಾದರೆ, ಇದು ಆಧುನಿಕತೆ, ಸಂಕೀರ್ಣತೆ, ಚಿಕ್ಕ ಗಾತ್ರ, ಸಡಿಲ ಸಾಮಾಜಿಕ ನಿಯಂತ್ರಣ, ಸದಸ್ಯರ ಹೆಚ್ಚಿನ ಒಂದು ಸ್ವಾತಂತ್ರ್ಯ ಇರುತ್ತೆ ಇಲ್ಲಿ. ಇನ್ನು ವಿಭಕ್ತ ಕುಟುಂಬಗಳು ಹೆಚ್ಚಾಗಲು ಕಾರಣಗಳೇನು ಅನ್ನೋದು ನೋಡೋದಾದರೆ, ಇಲ್ಲಿ ವೈಯಕ್ತಿಕತೆ ಮತ್ತು ವೈಯಕ್ತಿಕ ಒಂದು ಸುಖಕ್ಕಾಗಿ ಇನ್ನು ಸ್ವಯಂ ತೃಪ್ತಿಯನ್ನು ಪಡಲಿಕ್ಕೆ, ಆಸ್ತಿ ಹಕ್ಕನ್ನು ಹೊಂದಲಿಕ್ಕೆ, ಬದಲಾದ ಸಾಮಾಜಿಕ ಮೌಲ್ಯಗಳು ಮತ್ತು ಭೌಗೋಳಿಕ ಹಾಗೂ ಸಾಮಾಜಿಕ ಸಂರಚನೆ ಈ ಒಂದಿಷ್ಟು ಕಾರಣಗಳು ಆಗಿರ್ಬೋದು ಅಂತ ಹೇಳ್ಬೋದು. ಇನ್ನು ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಅಭಿವೃದ್ಧಿಯಾದಂತೆ ಮನುಷ್ಯ ತಾನು ವೈಯಕ್ತಿಕವಾಗಿ ತೃಪ್ತಿ ಪಡಬೇಕು, ವೈಯಕ್ತಿಕವಾಗಿ ಜೀವನವನ್ನು ನಡೆಸಬೇಕು ಅನ್ನೋ ದೃಷ್ಟಿಯಲ್ಲಿ ಈ ವಿಭಕ್ತ ಕುಟುಂಬಗಳು ಹೆಚ್ಚಾಗಲಿಕ್ಕೆ ಕಾರಣ ಅಂತ ಹೇಳ್ಬೋದು. ಇನ್ನು ಕೈಗಾರಿಕೀಕರಣ, ನಗರೀಕರಣ, ಪ್ರಜಾಸತ್ತಾತ್ಮಕ ಹಾಗೂ ಸಮಾನತೆಯ ತತ್ವಗಳು, ಇನ್ನು ಧಾರ್ಮಿಕ ಪ್ರಭಾವದ ಕುಗ್ಗುವಿಕೆ ಮತ್ತು ಲೌಕಿಕ ಮನೋಭಾವದ ವ್ಯಾಪಕ ಪ್ರಚಾರ, ಇನ್ನು ಸ್ತ್ರೀ ಸ್ವಾತಂತ್ರ್ಯ ಇವು. ಇನ್ನು ಅವಿಭಕ್ತ ಕುಟುಂಬ ಅಂದ್ರೇನು? ಇಲ್ಲಿ ಕುಟುಂಬದಲ್ಲಿ ಕನಿಷ್ಠ 3 ತಲೆಮಾರಿನ ಜನರಿರುವುದಕ್ಕೆ ಅವಿಭಕ್ತ ಕುಟುಂಬ ಅಂತ ನಾವು ಕರಿತೀವಿ. ಇಲ್ಲಿ ಹಿರಿಯ ಪೋಷಕರು ಅಂದರೆ ಗ್ರ್ಯಾಂಡ್ ಪೇರೆಂಟ್ಸ್ ಒಂದು ತಲೆಮಾರಿನ ಪೋಷಕರು, ಪೇರೆಂಟ್ಸು ಎರಡನೇ ತಲೆಮಾರು, ಮಕ್ಕಳು ಮೂರನೇ ತಲೆಮಾರು, ಒಂದೇ ಕಡೆಯಲ್ಲಿ ಅನೇಕ ದಂಪತಿಗಳು ಇರುವಂಥ ಒಂದು ಕುಟುಂಬ. ಅಂದರೆ ಅಜ್ಜ ಅಜ್ಜಿ, ಅವರ ಮಕ್ಕಳು ಮತ್ತು ಮೊಮ್ಮಕ್ಕಳು ಒಟ್ಟಿಗೆ ಇರ್ತಕ್ಕಂಥದ್ದು ಒಂದು ಕುಟುಂಬಕ್ಕೆ ನಾವು ಅವಿಭಕ್ತ ಕುಟುಂಬ ಅಂತ ಕರಿತೀವಿ. ಸಾಮಾನ್ಯವಾಗಿ ಹಿರಿಯರೊಬ್ಬರು ಇದಕ್ಕೆ ಯಜಮಾನರಾಗಿರುತ್ತಾರೆ. ಒಂದೇ ಮನೆಯಲ್ಲಿ ವಾಸಿಸುವ, ಒಂದೇ ಕಡೆ ಮಾಡಿದ ಅಡುಗೆಯನ್ನು ಊಟ ಮಾಡುವ, ಸಮಾನವಾದ ಆಸ್ತಿಯ ಹಕ್ಕನ್ನು ಹೊಂದಿರತಕ್ಕಂಥ ನಿರ್ದಿಷ್ಟ ರಕ್ತ ಸಂಬಂಧಿಗಳಿಂದ ಪರಸ್ಪರ ಸಂಬಂಧಗಳಾಗಿರುವ ಜನರ ಗುಂಪೇ ಅವಿಭಕ್ತ ಕುಟುಂಬ ಅಂತ ನಾವು ಹೇಳ್ಬೋದು. ಇನ್ನು ಅವಿಭಕ್ತ ಕುಟುಂಬದ ಲಕ್ಷಣಗಳೇನು ಅನ್ನೋದಾದರೆ, ಇದು ದೊಡ್ಡ ಗಾತ್ರದಿರುತ್ತೆ, ಅಂದರೆ ಇಲ್ಲಿ ಕುಟುಂಬ ಸದಸ್ಯರು ಹೆಚ್ಚಿರ್ತಾರೆ. ಆಮೇಲೆ ಇಲ್ಲಿ ಆಸ್ತಿ ಹಕ್ಕು ಆಟೋಮೆಟಿಕ್ಕಾಗಿ ಎಲ್ರಿಗೂ ಇದ್ದೇ ಇರುತ್ತೆ. ಇನ್ನು ವಾಸಸ್ಥಳ ಒಂದೇ ಕಡೆಯಲ್ಲಿ, ಒಂದೇ ಮನೆಯಲ್ಲಿ ವಾಸಿಸ್ತಾರೆ. ಆಮೇಲೆ ಅಡುಗೆ ಮನೆ ಕೂಡ ಒಂದೇ ಆಗಿರುತ್ತೆ. ಇಲ್ಲಿ ಅವರು ಪಾಲಿಸ್ತಕ್ಕಂಥ ಧರ್ಮನೂ ಕೂಡ ಒಂದೇ ಆಗಿರುತ್ತೆ. ಆಮೇಲೆ ಸ್ವಯಂ ಪೂರ್ಣತೆಯಿಂದ ಕೂಡಿರುತ್ತೆ. ಜೊತೆಗೆ ಅಧಿಕಾರದ ಹಂಚಿಕೆಯೂ ಕೂಡ ಆಗುತ್ತೆ. ಇನ್ನು ಏಕಪೋಷಕ ಕುಟುಂಬ ಅಂದರೆ ವಿದೇಶಿ ಸಂಸ್ಕೃತಿಯ ಪ್ರಭಾವ ಹೆಚ್ಚಾಗಿ, ಆಮೇಲೆ ಆ ಒಂದು ಪ್ರಭಾವದಿಂದ ಹೆಚ್ಚುತ್ತಿರ್ತಕ್ಕಂಥ ವಿಚ್ಛೇದನಗಳಿಂದಾಗಿ ಏಕ ಪೋಷಕ ಕುಟುಂಬಗಳು ಹುಟ್ಟಿಕೊಳ್ಳುತ್ತಿವೆ. ಅಂದರೆ ನ್ಯೂಕ್ಲಿಯರ್ ಫ್ಯಾಮಿಲಿ ಅಂತ ಕರಿತೀವಿ ನಾವು. ಹೆಚ್ಚಿನ ಸಂದರ್ಭಗಳಲ್ಲಿ ತಾಯಿ ಮಗುವಿನ ಕುಟುಂಬವೇ ನಿರ್ಮಾಣವಾಗುತ್ತೆ. ಇಲ್ಲಿ ತಾಯಿ ಮತ್ತು ತಮ್ಮ ಮಕ್ಕಳು ಇವರಿರೋದ್ರಿಂದ ಇದು ಏಕಪೋಷಕ ಕುಟುಂಬ ಅಂದರೆ ಒಬ್ಬರೇ ಇರ್ತಾರೆ. ಇಲ್ಲಿ ತಾಯಿ ಇರ್ಬೋದು ಅಥವಾ ತಂದೆ ಇರ್ಬೋದು, ಜೊತೆಗೆ ಮಕ್ಕಳು. ಇನ್ನು ಕುಟುಂಬದ ಸಂಬಂಧಗಳು ಯಾವ ರೀತಿ ನಿರ್ಮಾಣವಾಯಿತು ಅನ್ನೋದಾದರೆ, ಇಲ್ಲಿ ಮೊದಲಿಗೆ ತಾಯಿ ಮಗುವಿನ ಸಂಬಂಧ ಒಂದೇ ಮೂಡಿತ್ತು. ನಂತರ ಕುಟುಂಬದ ಪರಿಕಲ್ಪನೆ ಬರುವವರೆಗೂ ಬೇರೆ ಯಾವ ಸಂಬಂಧಗಳು ಇರಲಿಲ್ಲ. ಇನ್ನು ಲೈಂಗಿಕ ಕ್ರಿಯೆ ಸಹಜವಾಗಿದ್ದರಿಂದ ತಂದೆ ಅಪ್ರಸ್ತುತನಾಗಿದ್ದ ಅಂತ ಹೇಳ್ಬೋದು. ಇನ್ನು ಕುಟುಂಬದ ನಿರ್ಮಾಣದೊಂದಿಗೆ ಗಂಡ ಹೆಂಡತಿ ಸಂಬಂಧ, ತಂದೆ ತಾಯಿ ಮಕ್ಕಳ ಸಂಬಂಧವಾಯಿತು. ಮುಂದೆ ಸಹೋದರನ ಸಂಬಂಧವಾಗಿ ಅದು ಮಾರ್ಪಟ್ಟಿತು ಅಂತ ಹೇಳ್ಬೋದು. ಈ ತಂದೆ ತಾಯಿ ಸಹೋದರ ಅಥವಾ ಸಹೋದರಿಯರ ಸಂಬಂಧವೇ ಮೂಲ ಸಂಬಂಧ. ಉಳಿದ ಎಲ್ಲ ಸಂಬಂಧಗಳು ಈ ಮೂಲ ಸಂಬಂಧಗಳ ಮೇಲೆಯೇ ಟಿಸಿಲುಡೆದವು ಅಂತ ನಾವು ಹೇಳ್ಬೋದು.
ಇನ್ನು ವಿವಾಹ ಸಂಸ್ಥೆಯ ಉಗಮದೊಂದಿಗೆ ಸಂಬಂಧಗಳು ಸಂಕೀರ್ಣವಾಗತೊಡಗಿದವು ಅಂತ ಹೇಳ್ಬೋದು. ಇನ್ನು ಸಾರಿಗೆ ಒಂದು ಟಾಪಿಕ್ಕನ್ನು ನೋಡೋದಾದರೆ, ನಮ್ಮ ಭಾರತದಲ್ಲಿ ಭೂ ಸಾರಿಗೆ ಮತ್ತು ಜಲ ಸಾರಿಗೆ, ವಾಯು ಸಾರಿಗೆ ಅಂತೇಳಿ ನಾವು ಈ ಮೂರು ವಿಭಾಗಗಳನ್ನಾಗಿ ಮಾಡ್ತೀವಿ. ಇನ್ನು ಭಾರತದ ಭೂ ಸಾರಿಗೆ ಕುರಿತು ನೋಡೋದಾದರೆ, ಮಾನವನ ನಾಗರಿಕತೆ ಬೆಳೆದಂತೆ ಸಾರಿಗೆ ವ್ಯವಸ್ಥೆ ಬೆಳೆಯುತ್ತಾ ಬಂದಿದೆ. ಇನ್ನು 20ನೇ ಶತಮಾನದಲ್ಲಂತೂ ವಿಜ್ಞಾನ ತಾಂತ್ರಿಕತೆಯ ಬೆಳವಣಿಗೆಯಿಂದಾಗಿ ಸಾರಿಗೆ ವ್ಯವಸ್ಥೆ ಅತ್ಯಂತ ಕ್ರಾಂತಿ ಉಂಟಾಗಿದೆ ಅಂತ ಹೇಳ್ಬೋದು ನಾವು. ಹಿಂದೆ ಮನುಷ್ಯ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗಬೇಕಾದ್ರೆ ಬಹಳಷ್ಟು ಸಮಯವನ್ನು ತೆಗೆದುಕೊಳ್ತಾ ಇದ್ದ. ಆದರೆ ಇವತ್ತು 20, 21ನೇ ಶತಮಾನದಲ್ಲಿ ವಿಜ್ಞಾನದಲ್ಲಿ ಆದಂಥ ಒಂದು ಕ್ರಾಂತಿಯನ್ನು ಆಧರಿಸಿ ನಾವು ಇವತ್ತು ಎಷ್ಟೇ ದೂರದ ಸ್ಥಳಗಳನ್ನು ಕೂಡ ಕೆಲವೇ ಗಂಟೆಗಳಲ್ಲಿ ಮುಟ್ಟುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಸಾರಿಗೆ ವ್ಯವಸ್ಥೆ ದೇಹದಲ್ಲಿನ ನರಮಂಡಲದಂತಿದ್ದು ಅರ್ಥವ್ಯವಸ್ಥೆಯ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸ್ತದೆ. ಇವತ್ತು ನಮ್ಮ ದೇಹದಲ್ಲಿ ಎಷ್ಟು ನರ್ವಸ್ ಸಿಸ್ಟಮ್ ಹೇಗಿದೆಯಲ್ಲ, ಅದೇ ರೀತಿ ಇವತ್ತು ನಮ್ಮ ಒಂದು ಸಾರಿಗೆ ವ್ಯವಸ್ಥೆ ಇದೆ ಅಂತ ಹೇಳ್ಬೋದು. ಇಲ್ಲಿ car, bike, helicopter, aeroplane, lorry, ಹೀಗೆ ಎಕ್ಸೆಟ್ರಾ ಎಕ್ಸೆಟ್ರಾ ಬಹಳಷ್ಟು. ಇನ್ನು ಸಾರಿಗೆಯ ಪ್ರಯೋಜನಗಳೇನು ಅನ್ನೋದಾದರೆ, ಸರಕು ಮತ್ತು ಸೇವೆಗಳನ್ನು ಉತ್ಪಾದಿತ ಪ್ರದೇಶದಿಂದ ಬೇಡಿಕೆ ಇರುವ ಪ್ರದೇಶಗಳಿಗೆ ಪೂರೈಸಲು ನಮಗೆ ಸಾರಿಗೆ ವ್ಯವಸ್ಥೆ ಬೇಕು. ಇನ್ನು ಕೊರತೆ ಇರುವ ಪ್ರದೇಶಗಳಿಗೆ ಸರಕು ಮತ್ತು ಸೇವೆಯನ್ನು ಸಾಗಿಸಲು ಬೇಕು. ಕೈಗಾರಿಕೆಗಳಿಗೆ ಕಚ್ಚಾ ವಸ್ತುಗಳನ್ನು ಪೂರೈಸಲು ಬೇಕು. ಉತ್ಪಾದನೆಯಾದಂಥ ವಸ್ತುಗಳನ್ನು ಮಾರುಕಟ್ಟೆಗೆ ಸಾಗಿಸಲು ಬೇಕು. ಇನ್ನು ಕೃಷಿ ಮತ್ತು ಕೈಗಾರಿಕೆ ಅಭಿವೃದ್ಧಿಯಲ್ಲಿ ಮುಖ್ಯ ಪಾತ್ರವನ್ನು ಇದು ವಹಿಸುತ್ತದೆ. ಹಾಗಾಗಿ ಈ ರಸ್ತೆ ಸಾರಿಗೆ ಇದರ ಒಂದು ಪ್ರಾಮುಖ್ಯತೆಗಳೇನು ಅಂತ ನೋಡೋದಾದರೆ, ರೈತರು ತಾವು ಬೆಳೆದ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಒಯ್ಯಲು ನಮಗೆ ರಸ್ತೆ ಸಾರಿಗೆ ಬೇಕು. ಹಳ್ಳಿಗಳಿಗೆ ಬೇಕಾದ ಅವಶ್ಯಕ ವಸ್ತುಗಳನ್ನು ಪೂರೈಸಿಕೊಳ್ಳಲು ಬೇಕು. ಇನ್ನು ಸರಕುಗಳನ್ನು ಮತ್ತು ಸೇವೆಗಳನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಿಸಲು ಬೇಕು. ರೈಲು ಸಾರಿಗೆಗೆ ಮತ್ತು ಜಲ ಸಾರಿಗೆಗೆ ಪೂರಕವಾಗಿದೆ ಅಂತ ಹೇಳ್ಬೋದು. ಇನ್ನು ರಾಷ್ಟ್ರೀಯ ಹೆದ್ದಾರಿಗಳ ಒಂದು ಕಾರ್ಯ ಏನು ಅನ್ನೋದಾದರೆ, ನಾವು ಯಾವ ಕಾರಣಕ್ಕಾಗಿ ರಾಷ್ಟ್ರೀಯ ನ್ಯಾಷನಲ್ ಹೈವೇಸನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ ಅನ್ನೋದಾದರೆ, ರಾಜ್ಯದ ರಾಜಧಾನಿಗಳು, ಪ್ರಧಾನ ಬಂದರುಗಳು ಮತ್ತು ಕೈಗಾರಿಕಾ ನಗರಗಳನ್ನು ಸಂಪರ್ಕಿಸಲಿಕ್ಕೆ ಇದು ಬಹಳ ಉಪಯುಕ್ತವಾಗಿದೆ. ಭಾರತವನ್ನು ನೆರೆಯ ರಾಷ್ಟ್ರಗಳ ರಾಜಧಾನಿಗಳೊಡನೆ ಸಂಪರ್ಕಿಸುತ್ತದೆ. ದೇಶದ ಪ್ರಮುಖ ಕೈಗಾರಿಕಾ ನಗರಗಳನ್ನು ಸಂಪರ್ಕಿಸುತ್ತದೆ. ಆಮೇಲೆ ನಮ್ಮ ಭಾರತದಲ್ಲಿ ನ್ಯಾಷನಲ್ ಹೈವೇಲಿ ಆದಂಥ ಒಂದು ದೊಡ್ಡ ಬದಲಾವಣೆ ಕ್ರಾಂತಿ ಅನ್ನೋದಾದರೆ, 1990ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿಯಾಗಿದ್ದಾಗ ಈ ಸುವರ್ಣ ಚತುಷ್ಪಥ ರಸ್ತೆಗಳನ್ನು ನಿರ್ಮಾಣ ಮಾಡ್ತಾರೆ. ಅದ್ಭುತವಾದಂಥ ಒಂದು ಯೋಜನೆ ಇದು. ಈ ಯೋಜನೆಯನ್ನು 1999ರಲ್ಲಿ ಆರಂಭಿಸಿದ್ದು. ಇದರ ವೆಚ್ಚ ಆವಾಗ ಪ್ರಾರಂಭದಲ್ಲಿ 54,000 ಕೋಟಿ ಅಷ್ಟಾಗಿತ್ತು. ಇವತ್ತು ಅದು ಹತ್ತತ್ರ 1 ಲಕ್ಷ 2 ಲಕ್ಷ ಕೋಟಿಗಳು ಅಧಿಕವಾಗಿದೆ ಅಂತ ಹೇಳ್ಬೋದು. ಇವತ್ತು ನಾವು ಪ್ರಮುಖ ಹೈವೇಗಳನ್ನು ನೋಡೋದಾದರೆ ಬಹಳಷ್ಟು ಅದ್ಭುತವಾದಂಥ ಉನ್ನತ ದರ್ಜೆಗೆ ರಸ್ತೆಗಳು ಏರ್ಪಟ್ಟಿವೆ ಅಂತ. ಇನ್ನು ಸುವರ್ಣ ಚತುಷ್ಪಥ ಹೆದ್ದಾರಿಗಳು, ಚತುಷ್ಪಥ ಅಥವಾ ಷಟ್ಪಥ ಅಂತ ನಾವು ಇವನ್ನು ಕರಿತೀವಿ, ರಸ್ತೆಗಳಾಗಿದ್ದು ದೇಶದ ಮಹಾನಗರಗಳಾದ ದೆಹಲಿ, ಮುಂಬೈ, ಬೆಂಗಳೂರು, ಚೆನ್ನೈ, ಕೋಲ್ಕತ್ತಾ ನಗರಗಳನ್ನು ಸಂಪರ್ಕಿಸಲಿಕ್ಕೆ ಈ ರಸ್ತೆ ಯೋಜನೆಗಳು, ಕಾರಿಡಾರ್ಗಳು, ಹೆದ್ದಾರಿಗಳು ಬಹಳ ಪ್ರಮುಖವಾಗಿದೆ ಅಂತ ಹೇಳ್ಬೋದು. ಇನ್ನು ರಸ್ತೆ ಸಾರಿಗೆಯ ಕೆಲವೊಂದಿಷ್ಟು ತೊಡಕುಗಳೇನು ಅಂತ ನೋಡೋದಾದರೆ, ಗ್ರಾಮೀಣ ಹಾಗೂ ಜಿಲ್ಲಾ ರಸ್ತೆಗಳು ಮಳೆಗಾಲದಲ್ಲಿ ಹಾಳಾಗ್ತವೆ. ಪರಿಸರ ಮಾಲಿನ್ಯ, ಅಪಘಾತ ಹಾಗೂ ವಾಹನ ದಟ್ಟಣೆಗೆ ಕಾರಣವಾಗ್ಬೋದು. ಇನ್ನು ಮಳೆ, ಚಂಡಮಾರುತ, ಪ್ರವಾಹಗಳಿಂದ ಪ್ರತಿ ವರ್ಷ ರಸ್ತೆಗಳು ಹಾಳಾಗ್ತವೆ. ಇನ್ನು ರಸ್ತೆಗಳ ನಿರ್ಮಾಣ ಮತ್ತು ನಿರ್ವಹಣೆ ಕಳಪೆ ಮಟ್ಟದ್ದಾಗಿದೆ. ರಸ್ತೆ ಬದಿಯಲ್ಲಿ ಪಾದಚಾರಿಗಳಿಗಾಗಲಿ ನಿಲ್ದಾಣಗಳಾಗಲಿ ಸಮರ್ಪಕವಾಗಿಲ್ಲ. ಸೊ ಇನ್ನು ಜಲಮಾರ್ಗಗಳು, ಜಲಸಂಚಾರವು ಸಾಗರ, ಸಮುದ್ರ, ಸರೋವರ, ನದಿಗಳು ಮತ್ತು ಕಾಲುವೆಗಳ ಮೂಲಕ ಸಾಗುತ್ತದೆ. ನೋಡಿ, ನಮ್ಮ ಭಾರತಕ್ಕೆ ಮೊದಲು ವಾಸ್ಕೋಡಿಗಾಮ ಬಂದ, ಅವನು ಒಂದು ಜಲಮಾರ್ಗದ ಮೂಲಕ ನಮ್ಮ ದೇಶಕ್ಕೆ ಬಂದು ವ್ಯಾಪಾರವನ್ನು ಪ್ರಾರಂಭ ಮಾಡಿದರು ಅಂತ ಹೇಳ್ಬೋದು. ಇನ್ನು ಭಾರತವು ಜಲಮಾರ್ಗಗಳ ಸಂಚಾರಕ್ಕೆ ಪುರಾತನ ಕಾಲದಿಂದಲೂ ಪ್ರಸಿದ್ಧಿಯನ್ನು ಪಡೆದಿದೆ. ಭಾರತವು ಸುಮಾರು 7,515 ಕಿಲೋಮೀಟರ್ ದೂರದ ತೀರ ಪ್ರದೇಶನ ಹೊಂದಿದೆ, ಕೋಸ್ಟಲ್ ಏರಿಯಾ. ಇನ್ನು ಭಾರತವು 14,000 ಕಿಲೋಮೀಟರ್ ಒಳನಾಡಿನ ನೌಕಾ ಸಂಚಾರಕ್ಕೆ ಯೋಗ್ಯವಾದ ಜಲಮಾರ್ಗಗಳನ್ನು ಹೊಂದಿದೆ. ಇನ್ನು 12 ಪ್ರಮುಖ 226 ಕಿರಿಯ ಮತ್ತು ಮಧ್ಯಮ ಬಂದರುಗಳಿವೆ. ಇನ್ನು 85% ವಿದೇಶಿ ವ್ಯಾಪಾರ ಹಡಗುಗಳ ಮೂಲಕ ನಡೆಯುತ್ತದೆ. ಇನ್ನು ಜಲಮಾರ್ಗದ ವಿಧಗಳನ್ನು ನೋಡೋದಾದರೆ ಒಳನಾಡಿನ ಜಲಮಾರ್ಗಗಳು ಮತ್ತು ತೀರ ಪ್ರದೇಶದ ಜಲಸಾರಿಗೆ ಅಂತ ನಾವು ಹೇಳ್ಬೋದು. ಇನ್ನು ಸಾಗರ ಸಮುದ್ರದ ಸಾರಿಗೆ ಅಂತ ಹೇಳ್ಬೋದು. ಇನ್ನು ಭಾರತದ ಪ್ರಮುಖ ಬಂದರುಗಳು ಯಾವ್ಯಾವು ಅಂತ ನೋಡೋದಾದರೆ ಕಾಂಡ್ಲಾ, ಮುಂಬೈ, ನವಸೇನಾ, ಗೋವಾ, ನವಮಂಗಳೂರು, ಕೊಚ್ಚಿ, ತೂತುಕುಡಿ, ಚೆನ್ನೈ, ಆಮೇಲೆ ವಿಶಾಖಪಟ್ಟಣಂ ಆ್ಯಂಡ್ ಪಾರದೀಪ, ಹಾಲ್ದಿಯಾ, ಕೋಲ್ಕತ್ತಾ. ಈ ಕೋಲ್ಕತ್ತಾ ಬಂದರೇನಿದೆ ಇದು ದಕ್ಷಿಣ ಏಷ್ಯಾದಲ್ಲಿ ಅತಿ ದೊಡ್ಡ ಬಂದರಾಗಿದೆ ಅಂತ ನಾವು ಹೇಳ್ಬೋದು. ಇನ್ನು ವಾಯು ಸಾರಿಗೆ ನೋಡೋದಾದರೆ ಇದು ಅತ್ಯಂತ ತ್ವರಿತಗತಿಯ ಸಾರಿಗೆ ಸಾಧನವಾಗಿದೆ. ಭಾರತದಂಥ ವಿಶಾಲ ದೇಶಕ್ಕೆ ತುರ್ತು ಪರಿಸ್ಥಿತಿಗಳಿಗಾಗಿ ವಾಯು ಸಾರಿಗೆ ತುಂಬ ಅವಶ್ಯಕ. ಈ ವಾಯು ಸಾರಿಗೆಯಲ್ಲಿ ವಿಮಾನಗಳು ಮತ್ತು ಹೆಲಿಕಾಪ್ಟರ್ಗಳನ್ನು ನಾವು ಬಳಸ್ತೀವಿ. ಇನ್ನು ಸಾರ್ವಜನಿಕ ಕ್ಷೇತ್ರದ ವಾಯು ಸಾರಿಗೆಯು ಎರಡು ಸಂಸ್ಥೆಗಳೆಂದರೆ ಯಾವ್ಯಾವು ಅನ್ನೋದಾದರೆ ಇಂಡಿಯನ್ ಏರ್ಲೈನ್ಸ್ ಮತ್ತು ಏರ್ ಇಂಡಿಯಾ, ಇವು ಒಂದು ಸಾರಿಗೆಯ ಸಂಸ್ಥೆಗಳಿದ್ದಾವೆ. ಈ ಭಾರತ ಸರ್ಕಾರ 1955ರಲ್ಲಿ ವಾಯು ಸಾರಿಗೆ ಸಂಸ್ಥೆಯನ್ನು ಸ್ಥಾಪಿಸಿದೆ. ಇದು ವಿಮಾನ ನಿಲ್ದಾಣಗಳ ನಿರ್ವಹಣೆಯನ್ನು ಕೂಡ ಮಾಡುತ್ತದೆ. ಇನ್ನು ಭಾರತದಲ್ಲಿ 11 ಅಂತಾರಾಷ್ಟ್ರೀಯ ಪ್ರಮುಖ ವಿಮಾನ ನಿಲ್ದಾಣಗಳಿವೆ. ಯಾವ್ಯಾವು ಅಂತ ನೋಡೋದಾದರೆ ದೆಹಲಿಯಲ್ಲಿ ಇಂದಿರಾ ಗಾಂಧಿ ವಿಮಾನ ನಿಲ್ದಾಣ ಇದೆ, ಮುಂಬೈಯಲ್ಲಿ ಸಹರಾ ಮತ್ತು ಸಾಂತಾಕ್ರೂಸ್ ವಿಮಾನ ನಿಲ್ದಾಣ ಇದೆ, ಕೋಲ್ಕತ್ತಾದಲ್ಲಿ ಸುಭಾಷ್ ಚಂದ್ರ ಬೋಸ್ ವಿಮಾನ ನಿಲ್ದಾಣ ಇದೆ, ಚೆನ್ನೈ ಅಣ್ಣಾ ವಿಮಾನ ನಿಲ್ದಾಣ ಇದೆ, ತಿರುವನಂತಪುರದಲ್ಲಿ ತ್ರಿವೇಂದ್ರಂ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದೆ, ಇನ್ನು ಬೆಂಗಳೂರಲ್ಲಿ ನಾಡಪ್ರಭು ಕೆಂಪೇಗೌಡ ವಿಮಾನ ನಿಲ್ದಾಣ ಇದೆ, ಇನ್ನು ಹೈದರಾಬಾದ್ನಲ್ಲಿ ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದೆ. ಇನ್ನು ಅಹಮದಾಬಾದ್ನಲ್ಲಿ ಸರ್ದಾರ್ ವಲ್ಲಭಾಯಿ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದೆ. ಪಣಜಿನಲ್ಲಿ ಗೋವಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಅಮೃತ್ಸರದಲ್ಲಿರ್ತಕ್ಕಂಥ ಶ್ರೀ ಗುರು ರಾಮದಾಸ್ ಜಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಗುವಾಹಟಿಯಲ್ಲಿ ಇರ್ತಕ್ಕಂಥದ್ದು ಲೋಕಪ್ರಿಯ ಗೋಪಿನಾಥ್ ಬರಡೋಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಇದು ಅಲ್ಲದೇ ಇವತ್ತು ನಾವು ಪ್ರತಿ ಜಿಲ್ಲೆಯಲ್ಲಿ ಕೂಡ ವಿಮಾನ ನಿಲ್ದಾಣಗಳ ನಿರ್ಮಾಣವಾಗ್ತಾ ಇರೋದನ್ನು ಕಾಣ್ಬೋದು. ಸೊ ಇದು ಏನನ್ನು ಸೂಚಿಸುತ್ತೆ ಅಂದರೆ ವಾಯು ಸಾರಿಗೆಯಲ್ಲಿ ಆದಂಥ ಒಂದು ಕ್ರಾಂತಿಯನ್ನು ನಾವು ಇದು ಒಂದು ಉದಾಹರಣೆ ಅಂತ ಹೇಳ್ಬೋದು. ಜೊತೆಗೆ ಅಮೃತ್ಸರ ರಾಜ ಸಾನ್ಸಿ ವಿಮಾನ ನಿಲ್ದಾಣ ಈಗ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಾಗಿ ಅಭಿವೃದ್ಧಿಯನ್ನು ಹೊಂದಿದೆ. ಇನ್ನು ಭಾರತದಲ್ಲಿ ಸುಮಾರು 115 ರಾಷ್ಟ್ರೀಯ ಮಟ್ಟದಲ್ಲಿ ವಿಮಾನ ನಿಲ್ದಾಣಗಳಿವೆ. ರಕ್ಷಣಾ ವ್ಯವಸ್ಥೆಗೆ ಯುದ್ಧ, ಪ್ರವಾಹ, ಬರಗಾಲ, ಚಂಡಮಾರುತಗಳಲ್ಲಿ ಕ್ಷಿಪ್ರವಾಗಿ ಅಗತ್ಯ ಸೇವೆಗಳನ್ನು ಒದಗಿಸಲು ಇದು ಬಹಳ ಪ್ರಮುಖವಾಗಿ ನಮ್ಮ ಸಹಾಯಕ್ಕೆ ಬರುತ್ತದೆ ಅಂತ ನಾವು ಹೇಳ್ಬೋದು. ಇನ್ನು ಈ ಒಂದು ಟಾಪಿಕ್ ಮೇಲೆ ನಾವು ಪರೀಕ್ಷೆಯಲ್ಲಿ ಬರಬಹುದಾದಂಥ ಪ್ರಶ್ನೆಗಳನ್ನು ನೋಡೋದಾದರೆ, ಸಮಾಜದ ಅತಿ ಚಿಕ್ಕ ಘಟಕ ಯಾವುದು? ನಮ್ಮೆಲ್ಲರಿಗೂ ಗೊತ್ತಿರುವಂಥ ಒಂದು ಉತ್ತರ ಏನಂದರೆ ಅದು ಕುಟುಂಬ ಅಂತ ಹೇಳ್ಬೋದು. ಇನ್ನು ಹಲವಾರು ಕುಟುಂಬಗಳ ಸಮೂಹವೇ ಡ್ಯಾಶ್ ಆಧಾರವಾಗಿದೆ ಅಂತ ಹೇಳ್ಬೋದು. ಇದು ಆಪ್ಷನ್ ಡಿ ಸಮಾಜಕ್ಕೆ ಆಧಾರವಾಗಿದೆ ಅಂತ ನಾವು ಹೇಳ್ಬೋದು. ಇನ್ನು ಪುರಾತನ ಕಾಲದಲ್ಲಿ ಯಾವ ಕುಟುಂಬ ಪದ್ಧತಿಯೇ ಜಾರಿಯಲ್ಲಿತ್ತೆಂದರೆ ಹಲವರ ಅಭಿಪ್ರಾಯ. ಯಾವ ಒಂದು ರೀತಿಯ ಕುಟುಂಬ ಜಾರಿಯಲ್ಲಿತ್ತಂತಂದರೆ ಆಪ್ಷನ್ ಡಿ that is ವಿಭಕ್ತ ಕುಟುಂಬ ಅಂತ ನಾವು ಹೇಳ್ಬೋದು. ಇನ್ನು ಮಾತೃಪ್ರಧಾನ ಕುಟುಂಬ ಪದ್ಧತಿಯಲ್ಲಿ ತಾಯಿಯೇ ಮನೆಯ ಯಜಮಾನಿ, ಅವಳ ನಂತರ ಅವರ ಹಿರಿಯ ಮಗಳು ಏನಾಗ್ತಾ ಇದ್ಲು, ಆ ಮನೆತನದ ಯಜಮಾನಿತನವನ್ನು ಸ್ವೀಕರಿಸ್ತಿದ್ಲು. ಇನ್ನು ಮಗುವಿಗೆ ಮೊದಲನೆಯ ಪಾಠಶಾಲೆ ಯಾವುದು ಅನ್ನೋದಾದರೆ ಇಲ್ಲಿ ಅದು ಕುಟುಂಬವೇ ಆಗಿತ್ತು. ಮನೆಯ ಮೊದಲ ಪಾಠಶಾಲೆ ತಾಯಿ ತಾನೇ ಮೊದಲ ಗುರು ಅಂತ ನಾವು ಕೇಳಿರ್ತೀವಿ. ಇನ್ನು ಮಗುವಿನ ಮೊದಲ ಗುರು ಯಾರು? Of course it's none other than our mother, ಇಲ್ಲಿ ತಾಯಿ. ಹೆಂಗಸರು ಮನೆಯಲ್ಲಿಯೇ ಇದ್ದು ಮನೆ ಕೆಲಸಗಳನ್ನು ನೋಡಿಕೊಳ್ಳುತ್ತಾರೆ. ಇದು ಯಾವ ಒಂದು ಕುಟುಂಬದ ಲಕ್ಷಣ ಅಂತ ಹೇಳ್ಬೋದು ನಾವು ಅನ್ನೋದಾದರೆ ಇದು ಪಿತೃಪ್ರಧಾನ ಕುಟುಂಬ. ಇಲ್ಲಿ ಪಿತೃಪ್ರಧಾನ ಗಂಡಸರಿಗೆ ಮಾತ್ರ ಹೆಚ್ಚಿನ ಒಂದು ಉತ್ತೇಜನ ಇತ್ತು, ಹೆಣ್ಮಕ್ಳಿಗೆ ಇರಲಿಲ್ಲ. ಅವ್ರ ಮನೆಯಲ್ಲಿದ್ದು ಕೆಲಸಗಳನ್ನು ಮಾಡಿಕೊಳ್ಬೇಕಾಗಿತ್ತು. ಇಂದು ಪಾಶ್ಚಿಮಾತ್ಯ ಸಂಸ್ಕೃತಿಯ ಪ್ರಭಾವದಿಂದ ಯಾವ ಕುಟುಂಬ ಮಾಯವಾಗುತ್ತಿದೆ ಅನ್ನೋದಾದರೆ ಇಲ್ಲಿ ಅವಿಭಕ್ತ ಕುಟುಂಬಗಳು ಇಲ್ಲ ಈಗ, ಹೌದಾ? ಅವಿಭಕ್ತ ದೊಡ್ಡ ದೊಡ್ಡ ಕುಟುಂಬಗಳು ಈಗ ಏನಾಗ್ತವೆ, ನ್ಯೂಕ್ಲಿಯರ್ ಫ್ಯಾಮಿಲಿ ಆಗ್ತಾ ಇದೆ. ಇನ್ನು ನವೀನ ಮಾದರಿಯ ಕುಟುಂಬ ಲಕ್ಷಣ ಯಾವುದು? ತಾಯಿ, ತಂದೆ, ಅಕ್ಕ, ತಂಗಿ, ಗಂಡ, ಹೆಂಡತಿ ಮತ್ತು ಅವರ ಮಕ್ಕಳು. ಇಲ್ಲಿ ನವೀನ ಅಂದರೆ ಈ ಪ್ರೆಸೆಂಟ್ ಇರ್ತಕ್ಕಂಥ ಒಂದು ಫ್ಯಾಮಿಲಿ ಕ್ಯಾರೆಕ್ಟರಿಸ್ಟಿಕ್ಸ್ ಏನು ಅಂತಂದರೆ ಇಲ್ಲಿ ಗಂಡ, ಹೆಂಡತಿ ಮತ್ತು ಅವರ ಮಕ್ಕಳು ಮಾತ್ರ ಇರ್ತಾರೆ. ಅದು option B is the right one. ಇನ್ನು ಬುದ್ಧಿಯ ವಿಕಾಸಕ್ಕೆ ಅನಿವಾರ್ಯ ಯಾವುದು ಅನ್ನೋದಾದರೆ ನಮ್ಮೆಲ್ಲರಿಗೂ ಗೊತ್ತಿದೆ, ಅದು ವಿದ್ಯೆ ಅಂತ.
ಇನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆಯು ಫಲಕಾರಿಯಾಗಬೇಕಾದಲ್ಲಿ ಯಾವುದು ಇಂಪಾರ್ಟೆಂಟು ಅನ್ನೋದಾದರೆ ಇಲ್ಲಿ ಆಪ್ಷನ್ ಬಿ ಶಿಕ್ಷಣ. ಪ್ರತಿಯೊಬ್ಬ ವ್ಯಕ್ತಿಯು ಶಿಕ್ಷಣವನ್ನು ಪಡೆದಾಗ ಅವನು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಮತ್ತು ಅದರಲ್ಲಿ ಬದುಕಲಿಕ್ಕೆ ಸಹಾಯ ಆಗುತ್ತೆ ಅಂತ ನಾವು ಹೇಳ್ಬೋದು. ವ್ಯಕ್ತಿ ಸಮಾಜದ ಕೇಂದ್ರ ಬಿಂದು, ಈ ಕೇಂದ್ರ ಬಿಂದುವಿನ ಸುತ್ತಲೂ ಇರುವುದು ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ, that is ಕುಟುಂಬ ಅಂತ. ಇನ್ನು ಅವಿಭಕ್ತ ಕುಟುಂಬ ಪದ್ಧತಿಯಲ್ಲಿ ಕೆಳಗಿನ ಯಾವ ಹೇಳಿಕೆ ಅನುಕೂಲವಾಗಿದೆ ಅಂತ ಹೇಳ್ಬೋದು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, ಅಂದರೆ ಇಲ್ಲಿ ಎಲ್ಲ ಸದಸ್ಯರು ಕುಟುಂಬದ ಧಾರ್ಮಿಕ ಮತ್ತು ಇತರ ಕಾರ್ಯಗಳಲ್ಲಿ ಸಾಮಾಜಿಕವಾಗಿ ಪಾಲ್ಗೊಳ್ಳುತ್ತಾರೆ. ಇನ್ನು ವಿಭಕ್ತ ಕುಟುಂಬಕ್ಕೆ ಈ ಕೆಳಗಿನ ಯಾವ ಹೇಳಿಕೆ ಅನ್ವಯಿಸುವುದಿಲ್ಲ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ, ಮಕ್ಕಳು ವಿವಾಹ ಆದ ನಂತರ ಕುಟುಂಬದಲ್ಲಿಯೇ ವಾಸಿಸುತ್ತಾರೆ, ಇದು ಅನ್ವಯಿಸುವುದಿಲ್ಲ. ಅವರು ಮದುವೆ ಆದಮೇಲೆ ತಮ್ಮ ತಮ್ಮ ಗಂಡನ ಮನೆಗಳಿಗೆ ಹೊರಟು ಹೋಗ್ತಾರೆ. ಇನ್ನು ಸಾರಿಗೆ ಎಂದರೆ ಏನು ಅಂದರೆ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಸಾಗಿಸುವುದು, ಒಂದು ಸ್ಥಳದಿಂದ ಓಕೆ, ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಸಾಗಿಸುವಂಥದ್ದು. ಇನ್ನು ಒಂದು ದೇಶದ ಅರ್ಥವ್ಯವಸ್ಥೆಯನ್ನು ದೇಹಕ್ಕೆ ಹೋಲಿಸಿದರೆ ಸಾರಿಗೆ ಸಂಪರ್ಕವು ನರಮಂಡಲ ಅಂತ ಹೇಳಿ ನಾವು ಹೇಳ್ಬೋದು. ಓಕೆ, ಅಥವಾ ಬೆನ್ನು ಮೂಳೆ, ಬ್ಯಾಕ್ ಬೋನ್ ಅಂತಲೂ ಕೂಡ ಹೇಳ್ಬೋದು. ಓಕೆ, ಒಂದು ದೇಶದ ಆರ್ಥಿಕ ವ್ಯವಸ್ಥೆ ಸಬಲವಾಗಿರಬೇಕಾದ್ರೆ ಅದು ಹೇಗೆ ಅಂತಂದರೆ ಒಂದು ಸಾರಿಗೆ ಸಂಪರ್ಕ ಬ್ಯಾಕ್ ಬೋನ್ ಅಂತ ನಾವು ಹೇಳ್ಬೋದು. ಇನ್ನು ಬ್ರಿಟಿಷರ ಕಾಲದಲ್ಲಿ ರಸ್ತೆಗಳ ನಿರ್ಮಾಣ ಬಹುಮಟ್ಟಿಗೆ ಯಾವ ರೀತಿ ಇತ್ತು, ಯಾವುದಕ್ಕೆ ಪೂರಕವಾಗಿತ್ತು ಅಂತಂದರೆ ರಕ್ಷಣಾ ವ್ಯವಸ್ಥೆಗೆ ಪೂರಕವಾದಂಥ ಒಂದು ರಸ್ತೆಗಳನ್ನು ನಿರ್ಮಿಸ್ತಾ ಇದ್ರು ಅವರು. ಓಕೆ, ನಾಲ್ಕು ರಾಷ್ಟ್ರೀಯ ಹೆದ್ದಾರಿಗಳನ್ನು ನಿರ್ಮಿಸಲು ತಳಪಾಯ ಹಾಕಿದವರು ಯಾರು ಅಂತ ಅನ್ನೋದಾದರೆ ಆಪ್ಷನ್ ಸಿ ಡಾಲ್ ಹೌಸಿ ಅಂತ. ಭಾರತ ಕೈಗಾರಿಕೆಗಳ ಅಭಿವೃದ್ಧಿಗೆ ಅತ್ಯವಶ್ಯಕವಾಗಿ ಬೇಕಾದಂಥದ್ದು ಯಾವುದು ಅನ್ನೋದಾದರೆ ರಸ್ತೆಗಳು. ಇನ್ನು ಭಾರತದ ರಸ್ತೆಗಳನ್ನು ಎಷ್ಟು ಪ್ರಕಾರಗಳಾಗಿ ನಾವು ವಿಂಗಡಿಸಿದ್ದೇವೆ ಅನ್ನೋದಾದರೆ ಇಲ್ಲಿ ಎರಡು ರೀತಿಯಲ್ಲಿ ನಾವು ಪ್ರಕಾರಗಳಲ್ಲಿ ವಿಂಗಡಿಸಿದ್ದೀವಿ ರಸ್ತೆಗಳನ್ನು, ಸ್ಟೇಟ್ ಹೈವೇಸ್ ಮತ್ತು ನ್ಯಾಷನಲ್ ಹೈವೇಸ್ ಅಂತೇಳಿ. ಇನ್ನು ಗ್ರಾಮೀಣ ಸಡಕ್ ಯೋಜನೆಯ ಗುರಿ ಏನು ಅನ್ನೋದಾದರೆ ಇಲ್ಲಿ ಆಪ್ಷನ್ ಸಿ ಕಚ್ಚಾ ರಸ್ತೆಗಳನ್ನು ಪಕ್ಕಾ ರಸ್ತೆಗಳನ್ನಾಗಿ ಮಾರ್ಪಡಿಸುವುದು, ಇದು ಗ್ರಾಮೀಣ ಸಡಕ್ ಯೋಜನೆ ಅಂತ ಹೇಳುವಂಥದ್ದು. ಜಿಲ್ಲಾ ರಸ್ತೆಗಳ ನಿರ್ಮಾಣದ ಹೊಣೆ ಯಾರು ವಹಿಸ್ಕೊಳ್ತಾರೆ ಅಂತಂದರೆ ಸರಿಯಾದ ಉತ್ತರ ಆಪ್ಷನ್ ಬಿ, ಇಲ್ಲಿ ಜಿಲ್ಲಾ ಪಂಚಾಯತ್ ZP ಏನಿದೆಯಲ್ಲ ಅವರು ಜಿಲ್ಲಾ ರಸ್ತೆಗಳನ್ನು ನಿರ್ಮಾಣ ಮಾಡ್ತಾರೆ. ಇನ್ನು ಗಡಿ ರಸ್ತೆಗಳ ನಿರ್ಮಾಣ ಜವಾಬ್ದಾರಿ ಯಾರ್ದಾಗಿರುತ್ತೆ ಅಂದರೆ ಅಫ್ಕೋರ್ಸ್ ನಮ್ಮೆಲ್ಲರಿಗೂ ಗೊತ್ತಿದೆ, ಅದು ಗಡಿ ರಸ್ತೆಗಳ ಪ್ರಾಧಿಕಾರ ಅಂತ ಇರುತ್ತೆ. ಆ ಪ್ರಾಧಿಕಾರದವರು ರಸ್ತೆಗಳ ನಿರ್ಮಾಣ ಜವಾಬ್ದಾರಿಯನ್ನು ತೆಗೆದುಕೊಳ್ತಾರೆ. ಇನ್ನು ಭಾರತದ ಮೊಟ್ಟ ಮೊದಲ ರೈಲು ಮಾರ್ಗ ಎಲ್ಲಿ ಸ್ಟಾರ್ಟ್ ಆಯಿತು ಅಂತ ಅನ್ನೋದಾದರೆ ಆಪ್ಷನ್ ಡಿ, that is ಮುಂಬೈಯಿಂದ ಥಾನಾವರೆಗೂ ಮೊಟ್ಟ ಮೊದಲು ರೈಲು ಮಾರ್ಗ ಸ್ಟಾರ್ಟ್ ಆಯಿತು.
ಇನ್ನು ಏಷ್ಯಾ ಖಂಡದಲ್ಲಿ ಅತಿ ದೊಡ್ಡ ರೈಲು ಜಾಲ ಹೊಂದಿರತಕ್ಕಂಥ ರಾಷ್ಟ್ರ ಯಾವುದು ಅಂದರೆ ಅದು ಭಾರತ. ಭಾರತ ರೈಲು ಸಾರಿಗೆಯಲ್ಲಿ ಪ್ರಪಂಚದಲ್ಲಿ ಎಷ್ಟನೇ ಸ್ಥಾನ ಪಡೆದುಕೊಂಡಿದೆ ಅನ್ನೋದಾದರೆ ಆಪ್ಷನ್ ಸಿ 4ನೇ ಸ್ಥಾನ. ನೋಡಿ, ರೈಲು ವ್ಯವಸ್ಥೆಯಲ್ಲಿ ಪ್ರಪಂಚದಲ್ಲಿ ನಾವು 4ನೇ ಸ್ಥಾನದಲ್ಲಿದ್ದೀವಿ. ಆ್ಯಂಡ್ ಭಾರತ ಸರ್ಕಾರ ಗೇಜ್ ಏಕೀಕರಣ ಯೋಜನೆ ಜಾರಿಗೆ ತಂದ ವರ್ಷ ಯಾವುದು ಅನ್ನೋದಾದರೆ ಆಪ್ಷನ್ ಡಿ, that is 1992ನಲ್ಲಿ ಇದು ಜಾರಿಗೆ ತಂದರು. ಇನ್ನು ಕೊಳವೆ ಮಾರ್ಗಗಳ ಉಪಯೋಗ ಯಾವುದಕ್ಕೆ ನಾವು ಬಳಸ್ತೀವಿ ಅನ್ನೋದಾದರೆ ಇಲ್ಲಿ ಸರಿಯಾದ ಉತ್ತರ ಒಂದು ವಾಹನದಿಂದ ಇನ್ನೊಂದು ವಾಹನಕ್ಕೆ ಸರಕು ಸಾಗಿಸಲಿಕ್ಕೆ ನಾವು ಕೊಳವೆ ಮಾರ್ಗಗಳ ಉಪಯೋಗನ ಬಳಸ್ತೀವಿ ಅಂತ. ನಮ್ಮ ವಿದೇಶ ವ್ಯಾಪಾರವು 85% ಈ ಮಾರ್ಗಗಳ ಮುಖಾಂತರ ಸಾಗುತ್ತೆ. ಯಾವುದರ ಮುಖಾಂತರ ಅಂದರೆ ನಮಗೆ ಗೊತ್ತಿದೆ, ಜಲಸಾರಿಗೆ ಅಂತೇಳಿ. ಓಕೆ, ಇನ್ನು ಒಳನಾಡಿನ ಜಲಸಾರಿಗೆ ಪ್ರಾಧಿಕಾರ ಸ್ಥಾಪಿಸಿದ ವರ್ಷ ಯಾವುದು ಅಂತ ಕೇಳಿದರೆ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ 1985. ಇನ್ನು ಕಾಂಡ್ಲಾ ಬಂದರು ಹೊಂದಿರುವ ರಾಜ್ಯ ಯಾವುದು ಅಂತ ಕೇಳಿದ್ದಾರೆ. ಯಾವುದು ಅಂದರೆ ಆಪ್ಷನ್ ಡಿ ಗುಜರಾತ್. ಜವಾಹರ್ಲಾಲ್ ನೆಹರು ಎಂಬ ಹೆಸರಿನಿಂದ ಕರೆಯುವ ಬಂದರು ಯಾವುದು, ಎಲ್ಲಿದೆ ಅನ್ನೋದಾದರೆ ಆಪ್ಷನ್ ಡಿ ನವಶೇವಾ. ಓಕೆ, ಜವಾಹರ್ಲಾಲ್ ನೆಹರು ಎಂಬ ಹೆಸರಿನಿಂದ ಕರೆತಕ್ಕಂಥ ಬಂದರು ನವಶೇವಾ ಬಂದರು. ಆಮೇಲೆ ಪ್ರಥಮ ಪಂಚವಾರ್ಷಿಕ ಯೋಜನೆಯಲ್ಲಿ ಪ್ರಾರಂಭವಾದ ಬಂದರು ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ ಸಿ ಕಾಂಡ್ಲಾ ಅಂತ, ಗುಜರಾತದ ಕಾಂಡ್ಲಾ. ಇನ್ನು ಭಾರತದ ಹೆಬ್ಬಾಗಿಲು ಎಂದು ಕರೆಯುವ ಒಂದು ಬಂದರು ಯಾವುದು? ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ಆಪ್ಷನ್ ಎ ಮುಂಬೈಯನ್ನು ಭಾರತದ ಹೆಬ್ಬಾಗಿಲು ಅಂತ ನಾವು ಕರಿತೀವಿ. ಇನ್ನು ಕರ್ನಾಟಕದ ಹೆಬ್ಬಾಗಿಲು ಬಂದರು ಯಾವುದು ಅಂತ ಕರೆದರೆ ಅದು ಮಂಗಳೂರು. ಓಕೆ, ಇನ್ನು ಭಾರತದ ಅತ್ಯಂತ ಹಳೆಯ ಕೃತಕ ಬಂದರು ಯಾವುದು ಅನ್ನೋದಾದರೆ ಆಪ್ಷನ್ ಸಿ ಚೆನ್ನೈ. ಇನ್ನು ಭಾರತದ ಚಹಾದ ಬಂದರು ಯಾವುದು? ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ಆಪ್ಷನ್ ಬಿ ಕೋಲ್ಕತ್ತಾ. ಅಣ್ಣಾ ವಿಮಾನ ನಿಲ್ದಾಣ ಈ ಕೆಳಗಿನವಳಿ ಯಾವುದು ಅಂತ ಇಲ್ಲಿ ಅದು ಚೆನ್ನೈನಲ್ಲಿರ್ತಕ್ಕಂಥ ಆಪ್ಷನ್ ಸಿ. ಪಿನ್ ಕೋಡ್ ಭಾರತದಲ್ಲಿ ಜಾರಿಗೆ ಬಂದ ವರ್ಷ ಯಾವುದು ಅನ್ನೋದಾದರೆ ಆಪ್ಷನ್ ಎ 1972ನಲ್ಲಿ ಈ ಪಿನ್ ಕೋಡ್ ವ್ಯವಸ್ಥೆ ಜಾರಿಗೆ ಬಂತು. ಇನ್ನು ಶೀಘ್ರ ಅಂಚೆ ಸೇವೆ ಜಾರಿಗೆ ಬಂದ ವರ್ಷ ಯಾವುದು ಅಂತ ನೋಡೋದಾದರೆ ಆಪ್ಷನ್ ಎ 1975. ಭಾರತದಲ್ಲಿ ಆಕಾಶವಾಣಿಯು ಮೊಟ್ಟ ಮೊದಲಿಗೆ ಯಾವಾಗ ಪ್ರಾರಂಭವಾಯಿತು ಅಂತ ಕೇಳಿದರೆ ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ 1931, 1931ರಲ್ಲಿ ಆಕಾಶವಾಣಿ ಸ್ಟಾರ್ಟ್ ಆಯಿತು. ಇನ್ನು ದೆಹಲಿ ಬಳಿಯ ಪಿತಂಪುರದಲ್ಲಿ ಯಾರ ಜ್ಞಾಪಕಾರ್ಥಕವಾಗಿ ದೂರದರ್ಶನ ಗೋಪುರ ಸ್ಥಾಪಿಸಲಾಗಿದೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ option D doctor B R. Ambedkar ಅವರ ಒಂದು ಜ್ಞಾಪಕಾರ್ಥಕವಾಗಿ ಆ ಗೋಪುರವನ್ನು ಸ್ಟಾರ್ಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಅತಿ ಕಡಿಮೆ ವೆಚ್ಚ ಸಾರಿಗೆ ಮಾಧ್ಯಮ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ರೈಲ್ವೆ. ಅಂದರೆ the cheapest means of transport or ಟ್ರಾನ್ಸ್ಪೋರ್ಟೇಷನ್ ಅಂದರೆ ಅದು ರೈಲ್ವೆ. ಭಾರತದಲ್ಲಿ ಅತಿ ಹೆಚ್ಚು ಯೂಸ್ ಮಾಡ್ತಕ್ಕಂಥದ್ದು ಸಾರಿಗೆ ಯಾವುದು ಅಂದರೆ ಅದು ರೈಲ್ವೆ. ಇನ್ನು ಗ್ರಾಮೀಣ ರಸ್ತೆಗಳ ನಿರ್ಮಾಣದ ಉದ್ದೇಶದ ಕಾರ್ಯಕ್ರಮ ಏನು ಅನ್ನೋದಾದರೆ ಇಲ್ಲಿ ಆಪ್ಷನ್ ಡಿ ಮೇಲಿನ ಎಲ್ಲ ಒಂದು ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮ, ಪ್ರಧಾನಮಂತ್ರಿಯವರ ಗ್ರಾಮ ಸಡಕ್ ಯೋಜನೆ, ರೋಜ್ಗಾರ್ ಯೋಜನೆ, ಈ ಮೇಲಿನ ಎಲ್ಲವನ್ನ ನಾವು ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದೀವಿ ಅಂತ. ಇನ್ನು 80% ವಸ್ತುಗಳನ್ನು ಮತ್ತು 70% ಜನರನ್ನು ಈ ಮಾರ್ಗ ಮೂಲಕ ನಾವು ಸಾಗಣೆ ಮಾಡಲಾಗುವುದು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ರೈಲು ಮಾರ್ಗ. ಇನ್ನು ಪ್ರಪಂಚದಲ್ಲಿ ಅತ್ಯಂತ ವೇಗವಾಗಿ ಚಲಿಸುವ ರೈಲು ಯಾವುದು? ಓಕೆ, ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಏಕ ವ್ಯಾಗ್ಲೇವ್ ಅಂತ. ಇದು ಪ್ರಪಂಚದಲ್ಲಿ ಅತ್ಯಂತ ವೇಗವಾಗಿ ಚಲಿಸುವಂಥ ರೈಲು ಅಂತ ಹೇಳ್ಬೋದು. ಇನ್ನು ದೇವನಹಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಿರುವುದು ಎಲ್ಲಿ? ನಮ್ಮೆಲ್ಲರಿಗೂ ಗೊತ್ತಿದೆ, ಬೆಂಗಳೂರು, ಆಪ್ಷನ್ ಸಿ. ಇನ್ನು ಚಕ್ರಗಳು ಸಂಪರ್ಕಿಸಲ್ಪಟ್ಟಿರುವ ದಂಡ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಅಚ್ಚು ಅಂತ. ಓಕೆ, ಇನ್ನು ಭಾರತೀಯ ರೈಲ್ವೆಯ ಅಚ್ಚು ಮತ್ತು ಗಾಲಿ ಕಾರ್ಖಾನೆ ಬೆಂಗಳೂರಿನ ಎಲ್ಲಿದೆ ಅಂದರೆ ನಮ್ಮೆಲ್ಲರಿಗೂ ಗೊತ್ತಿದೆ, ಯಲಹಂಕದಲ್ಲಿದೆ. ಅದು ಆಪ್ಷನ್ ಬಿ. ಸ್ನೇಹಿತರೆ, ಇದಿಷ್ಟು ಕುಟುಂಬ ಮತ್ತು ಸಾರಿಗೆ ಕುರಿತಾದಂಥ ಥಿಯರಿ ಆ್ಯಂಡ್ ಒಂದಿಷ್ಟು ಅದರ ಮೇಲೆ ಬರ್ತಕ್ಕಂಥ ಪ್ರಶ್ನೆಗಳ ಕುರಿತು ನಾನು ನೀವು ಇವತ್ತು ಈ ಒಂದು ತರಗತಿಯಲ್ಲಿ ತಮ್ಮೊಂದಿಗೆ ಒಂದಿಷ್ಟು ಜ್ಞಾನವನ್ನು ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋನ ಶೇರ್ ಮಾಡಿ. Till then, take care, thank you.